My, my school name is Galaxy Public School. My school gives us the opportunity and platform uh, to develop the polish our talent. Thank you.
Hajira Kausar. I work as a coordinator at Ocean Kindergarten and Galaxy Public School, Kolar. We provide quality education with creative learning plan. We have well-equipped infrastructure and highly qualified teachers. We offer affordable and minimal fee structure. To the parents, we assure that your children's education and well-being are our top priorities. We are also honored with Karnataka Shikshana Ratna Award twenty twenty-four twenty-five as the best preschool in Kolar. So secure your child's bright future with Galaxy Public School and Ocean Kindergarten. Thank you.
Kolar ನಗರದ ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ ಉತ್ತಮ ವಿದ್ಯಾಭ್ಯಾಸ ನೀಡ್ತಾ ಇದ್ದು, ಮಕ್ಕಳು ಹಾಗೂ ಪೋಷಕರು ಸಂತಸ ವ್ಯಕ್ತಪಡಿಸಿದ್ದಾರೆ. ಕೋಲಾರ ನಗರದ ಕೋಲಾರಮ್ಮ ದೇವಾಲಯದ ಹಿಂಭಾಗ ಹಾಗೂ ಮಹಮ್ಮದೀಯ ಮಸೀದಿ ಪಕ್ಕ ಇರುವ ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡ್ತಾ ಇದ್ದು, ಅದರ ಜೊತೆಗೆ ಕ್ರೀಡೆ ಹಾಗೂ ಸ್ವಿಮ್ಮಿಂಗ್, ಅಂತರ್ಶಾಲಾ ಕಾಲೇಜು ಕಾರ್ಯಕ್ರಮಗಳನ್ನು ಸಹ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವ ಕೆಲಸವನ್ನು ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್ನ ಶಿಕ್ಷಕರು ಮಾಡ್ತಾ ಇದ್ದಾರೆ. ಕರ್ನಾಟಕ ಶಿಕ್ಷಣ ರತ್ನ ಪ್ರಶಸ್ತಿಯನ್ನು ಸಹ ಈ ಶಾಲೆ ಪಡೆದಿದೆ. ಹಲವಾರು ವಿದ್ಯಾರ್ಥಿಗಳ ಪೋಷಕರು ಮಾತನಾಡಿ, ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ನೀಡ್ತಾ ಇದ್ದು, ನಮ್ಮ ಮನೆಯ ಎಲ್ಲ ಮಕ್ಕಳಿಗೂ ಇದೇ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿದ್ದೇವೆ. ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳಿಗೆ ಕ್ರೀಡೆಗಳನ್ನು ಸಹ ಆಡಿಸ್ತಾರೆ, ಗುಣಮಟ್ಟದ ಶಿಕ್ಷಣ ನೀಡ್ತಾ ಇದ್ದಾರೆ. ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ಫೀಸನ್ನು ಸಹ ಕಡಿಮೆ ಇಟ್ಟಿದ್ದು ಎಲ್ಲ ಪೋಷಕರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಇನ್ನು ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣ ಪಡೀತಾ ಇದ್ದಾರೆ. ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಟ್ರೈನಿಂಗ್ ಸಹ ನಡೆಸಲಾಗುತ್ತೆ. ಎಲ್ಲ ರೀತಿಯ ಸೌಲಭ್ಯಗಳನ್ನು ಹೊಂದಿರುವ ಈ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಿ ಅಂತ ಪೋಷಕರು, ಶಾಲಾ ಶಿಕ್ಷಕರು ಮನವಿ ಮಾಡಿದ್ದಾರೆ.
ಬಹುತೇಕ ಶಾಲೆಗಳು ದಾಖಲಾತಿ ಮಾಡಿಸಿಕೊಳ್ಳಲು ಡೊನೇಷನ್ ಕೇಳ್ತಾರೆ, ತಂದೆ ತಾಯಿಯ ವಿದ್ಯಾಭ್ಯಾಸ ಕೇಳ್ತಾರೆ, ಮಗುವಿನ ಟ್ಯಾಲೆಂಟ್ ಚೆಕ್ ಮಾಡಿ ಎಲ್ಲ ಸರಿ ಇದ್ರೆ ಅಡ್ಮಿಷನ್ ಮಾಡಿಸಿಕೊಳ್ತಾರೆ. ಆದರೆ ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ಈ ರೀತಿ ಇರೋದಿಲ್ಲ. ಶಿಕ್ಷಕರೇ ವಿದ್ಯಾರ್ಥಿಗಳನ್ನ ಟ್ಯಾಲೆಂಟ್ ಆಗೋ ರೀತಿ ಮಾಡ್ತಾರೆ. ಇಲ್ಲಿ ಫೀಸ್ ಸಹ ಬಹಳ ಕಡಿಮೆ ಇದ್ದು ಒಳ್ಳೆಯ ಶಿಕ್ಷಣ ಸಿಗುತ್ತೆ. ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ಯಾವುದೇ ರೀತಿಯ ಡೊನೇಷನ್ ಇರೋದಿಲ್ಲ. ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಇಲ್ಲಿ ಪ್ರಯತ್ನವಾಗ್ತಾ ಇದೆ ಅಂತ ಪೋಷಕರೇ ಸ್ವತಃ ಮಾಹಿತಿ ನೀಡಿದ್ರು.
ನನ್ನ ಹೆಸರು ಭಾರತಿ. ನಾನಿಲ್ಲಿ ಕೇರ್ ಟೇಕರಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಮಗನ ಇಲ್ಲೇ ಸ್ಕೂಲ್ಗೆ ಸೇರಿಸಿದ್ದೀನಿ. ಫಸ್ಟ್ ಅವನು ತುಂಬ ತಲೆಹರಟೆ ಇದ್ದ. ಇವಾಗ ಇಲ್ಲಿ ಸೇರಿಸಿದ್ಮೇಲೆ ಪರವಾಗಿಲ್ಲ. ಕಡಿಮೆ ಎಲ್ಲ ಸ್ಕೂಲ್ಗಾದರೂ ಬೆಸ್ಟ್ ಸ್ಕೂಲ್ ಇದು. ಕಡಿಮೆ ಫೀಸ್ ಇದೆ. ಎಲ್ಲರೂ ಸೇರಿಸಿ ಮಕ್ಕಳನ್ನ. ಎಜುಕೇಷನ್ ಎಲ್ಲ ಚೆನ್ನಾಗಿದೆ. ಒಳ್ಳೆ ಟೀಚರ್ಸ್ ಇದ್ದಾರೆ. ಚೆನ್ನಾಗಿ ಕ್ಲಾ ಕ್ಲಾಸ್ ಮಾಡ್ತಾರೆ ಮಕ್ಕಳಿಗೆಲ್ಲ. ಒಳ್ಳೆ ಎಜುಕೇಷನ್ ಇದೆ, ಕಡಿಮೆ ಫೀಸ್ ಇದೆ. ನೀವು ನಿಮ್ಮ ಮಕ್ಕಳನ್ನ ಸೇರಿಸಿ, ಚೆನ್ನಾಗಿ ನೋಡ್ಕೊತಾರೆ. ಒಳ್ಳೆ ಟೀಚರ್ಸ್ ಇದ್ದಾರೆ.
Hi sir, good morning. ನನ್ನ ಹೆಸರು ಶಿರೀಷ ಅಂತ. ಓಷನ್ ಕಿಂಡರ್ ಗಾರ್ಡನ್ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಇದೆ. ಅದಕ್ಕೆ ನಾನು ನನ್ನ ಮಗಳನ್ನ ಇಲ್ಲೇ ಸೇರಿಸಿದ್ದೀನಿ. ನನ್ನ ಮಗಳಿಗೆ ಒಳ್ಳೆ ಟ್ಯಾಲೆಂಟ್ ಈಗ ಇಂಪ್ರೂವ್ ಆಗ್ತಾ ಇದೆ. ಬೇಸಿಕ್ ಎಲ್ಲ ಚೆನ್ನಾಗಿ ಪ್ರಿ ಕೆ ಜಿಯಿಂದ ಬೇಸಿಕ್ ಎಲ್ಲ ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಪೇರೆಂಟ್ಸು ಓಷನ್ ಕಿಂಡರ್ ಗಾರ್ಡನ್ನ ಸೆಲೆಕ್ಟ್ ಮಾಡಿ ಮಕ್ಕಳನ್ನ ಸೇರಿಸಿ ಅಂತ ಹೇಳ್ತೀನಿ. ಬೆಸ್ಟ್ ಫೀಸ್ ಇದೆ, ಒಳ್ಳೆ ಎಜುಕೇಷನ್ ಇದೆ, ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಚೆನ್ನಾಗಿದೆ. ಅದಕ್ಕೆ ಈ ಸ್ಕೂಲ್ ಆಯ್ಕೆ ಮಾಡಿ ಮಕ್ಕಳನ್ನೆಲ್ಲ ಜಾಯಿನ್ ಮಾಡಿ ಅಂತ ಹೇಳ್ತೀನಿ.
ನನ್ನ ಹೆಸರು ಪೂರ್ವಿಕ್ ನಾಯಕ್. ನಾನು ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿದ್ದೀನಿ. ಇಲ್ಲಿ ನಮ್ಮ ಟೀಚರ್ಸ್ ಚೆನ್ನಾಗಿ ಎಜುಕೇಶನ್ ಹೇಳಿಕೊಡುತ್ತಿದ್ದಾರೆ.
Hajira Kausar. I work as a coordinator at Ocean Kindergarten and Galaxy Public School, Kolar. We provide quality education with creative learning plan. We have well-equipped infrastructure and highly qualified teachers. We offer affordable and minimal fee structure. To the parents, we assure that your children's education and uh, and well-being are our top priorities. We are also honored with Karnataka Shikshana Ratna Award twenty twenty-four twenty-five as the best preschool in Kolar. So secure your child's bright future with Galaxy Public School and Ocean Kindergarten. Thank you.
ನಮ್ಮ ಮೂರು ಮಕ್ಕಳು ಇಲ್ಲಿ ಗ್ಯಾಲಕ್ಸಿ ಪಬ್ಲಿಕಲ್ಲಿ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಚೆನ್ನಾಗಿ ಎಜುಕೇಷನ್ ಇದೆ. ನಮ್ಮ ನಾಲ್ಕನೇ ಮಕ್ಕಳಿಗೂ ಇಲ್ಲೇ ಸೇರಿಸ್ಬೇಕಂತ ಇದ್ದೀವಿ. ಚೆನ್ನಾಗಿ ಎಜುಕೇಷನ್ ಇದೆ, ಫೀಸು ಕಡಿಮೆ ಇದೆ. ಗ್ಯಾಲಕ್ಸಿ ಪಬ್ಲಿಕ್ ಸ್ಕೂಲ್, ಕೋಟೆ, ಕೋಲಾರದಲ್ಲಿ. ನೀವು ನಿಮ್ಮ ಮಕ್ಕಳಿಗೆ ಇಲ್ಲಿ ಸೇರಿಸ್ರಿ. ಚೆನ್ನಾಗಿ ಎಜುಕೇಷನ್ ಇದೆ, ಫೀಸು ಕೂಡ ಕಡಿಮೆ ಇದೆ.
My name is Elena Fatima and I am a proud student of Galaxy Public School. Everyone at my school are friendly and available to help each other. Thank you.